ರಾಮಾಯ ರಾಮಭದ್ರಾಯ ಎಂದು ಪ್ರಾರಂಭವಾಗುವ ಶ್ರೀರಾಮನ ಮಂತ್ರವು ಅತ್ಯಂತ ಸರಳವಾದ ಮಂತ್ರವಾಗಿದೆ. ಆದರೆ ಇದರ ಅರ್ಥವು ನಮ್ಮ ಮನಸ್ಸಿಗೆ ತುಂಬ ಮುದವನ್ನು ಕೊಡುತ್ತದೆ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಈ ವಿಡಿಯೋದಲ್ಲಿ ಶ್ರೀರಾಮಚಂದ್ರನ ಒಂದು ಮಂತ್ರವನ್ನು ಮತ್ತು ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಮಂತ್ರವು ಹೀಗಿದೆ: ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಪ್ರಸಿದ್ಧವಾದ ಮಂತ್ರದಲ್ಲಿನ ಪದಪ್ರಯೋಗಗಳಿಗೆ ಇರುವ ಗೂಢಾರ್ಥವನ್ನು ಈಗ ತಿಳಿದುಕೊಳ್ಳೋಣ. ಶ್ರೀರಾಮಚಂದ್ರನನ್ನು ದಶರಥ ಚಕ್ರವರ್ತಿಯು ಮಾತ್ರ ರಾಮ ಎಂದು ಕರೆಯುತ್ತಿದ್ದನಂತೆ. ಆ ರೀತಿಯ ಅಧಿಕಾರ ತಂದೆಯಾದವನಿಗೆ ಮಾತ್ರವಿದೆ. ರಾಮನ ತಾಯಿಯಾದ ಕೌಸಲ್ಯೆಯು ಮಗನನ್ನು ರಾಮಭದ್ರ ಎನ್ನುತ್ತಿದ್ದಳಂತೆ. ಅದು ವಾತ್ಸಲ್ಯಭರಿತವಾದ ಸಂಬೋಧನೆಯಾಗಿದೆ. ರಾಮನ ಚಿಕ್ಕಮ್ಮ ಕೈಕೇಯಿಯು ಅವನನ್ನು ರಾಮಚಂದ್ರ ಎನ್ನುತ್ತಿದ್ದಳಂತೆ. ಬಾಲ್ಯದಲ್ಲಿ ಬಾನಿನಲ್ಲಿರುವ ಚಂದ್ರ ಬೇಕೆಂದು ಅಳುತ್ತಿದ್ದ ಶ್ರೀರಾಮನಿಗೆ ಕೈಕೇಯಿ ಮತ್ತು ಮಂಥರೆಯರು ಕನ್ನಡಿಯೊಳಗೆ ಚಂದ್ರಬಿಂಬವನ್ನು ತೋರಿಸಿ ಸಮಾಧಾನಪಡಿಸಿದ್ದರು. ಆ ಕಾರಣದಿಂದ ರಾಮಚಂದ್ರ ಎಂಬ ಅನ್ವರ್ಥನಾಮ. ಬ್ರಹ್ಮರ್ಷಿಗಳಾದ ವಸಿಷ್ಠರು ಶ್ರೀರಾಮನನ್ನು ಪರತತ್ವವೆಂದು ತಿಳಿದು ವೇಧಸೆ ಎಂದು ಕರೆಯುತ್ತಿದ್ದರು. ಆದರೆ ಅಯೋಧ್ಯೆಯ ಪುರಜನರೆಲ್ಲರೂ ನಮ್ಮ ರಘುವಂಶದ ಅರಸು ಎಂಬರ್ಥದಲ್ಲಿ ರಾಮನನ್ನು ರಘುನಾಥ ಎಂದು ಕರೆಯುತ್ತಿದ್ದರು. ಇನ್ನು ನಾಥ ಎಂದಷ್ಟೇ ಕರೆಯುತ್ತಿದ್ದವಳು ಸೀತಾದೇವಿ ಮಾತ್ರ. ಹಾಗೆ ಕರೆಯುವ ಹಕ್ಕು ಅವಳೊಬ್ಬಳಿಗೆ ಮಾತ್ರವಿದೆ. ಆದರೆ ಸೀತೆಯ ಊರಾದ ಮಿಥಿಲೆಯ ಜನರೆಲ್ಲರೂ ನಮ್ಮ ಸೀತಾಮಾತೆಯ ಪತಿ ಎಂಬ ಅಭಿಮಾನದಿಂದ ರಾಮನನ್ನು ಸೀತಾಯ ಪತಯೇ ಎನ್ನುತ್ತಿದ್ದರಂತೆ. ಭಾವಪೂರ್ಣವಾದ ಅರ್ಥವನ್ನು ಹೊಂದಿರುವ ಈ ಮಂತ್ರವನ್ನು ಪಠಿಸಿ ನಾವು ಶ್ರೀರಾಮಚಂದ್ರನ ಕೃಪೆಗೆ ಪಾತ್ರರಾಗೋಣ. ಜೈ ಶ್ರೀರಾಮ್. ಹರೇ ಕೃಷ್ಣ.